ಮೈಸೂರು ರಸ್ತೆ ಹಾಗೆ ನೈಸ್ ರಸ್ತೆಗೆ ಸಂಪರ್ಕ ಒಂಬತ್ತು ಕಿಲೋಮೀಟರ್ ರಸ್ತೆಯಿಂದ ಸಂಚಾರ ಸುಗಮ. Nandi Infrastructure Corridor Enterprises B H E L Deepanjali Nagar junction ಒಂಬತ್ತು ಕಿಲೋಮೀಟರ್ ಸಂಪರ್ಕ ರಸ್ತೆಯನ್ನ ಅಭಿವೃದ್ಧಿಪಡಿಸ್ತಾ ಇದ್ದು, ಈ ರಸ್ತೆಯು ನಾಯಂಡಹಳ್ಳಿ ಹಾಗೆ ಕೆಂಗೇರಿ ನಡುವಿನ ಸಂಚಾರ ಹಾಗೆ ಪಿಇಎಸ್ ಕಾಲೇಜು ಹೊಸಕೆರೆಹಳ್ಳಿ ಕಡೆ ಸಾಗುವಂತಹ ವಾಹನಗಳ ಸಂಚಾರವನ್ನ ಸುಗಮಗೊಳಿಸಲಿದೆ. ಹೊಸ ಮಾರ್ಗದ ಅಭಿವೃದ್ಧಿಯೊಂದಿಗೆ ಪ್ರಯಾಣಿಕರು ದೀಪಾಂಜಲಿ ನಗರವನ್ನ ಪ್ರವೇಶಿಸಬಹುದು. ಹಾಗೆ ಒಂದು ಪಾಯಿಂಟ್ ಐದು ಕಿಲೋಮೀಟರ್ವರೆಗೆ ಯಾವುದೇ ಶುಲ್ಕವನ್ನ ವಿಧಿಸುವಂತಿಲ್ಲ. ಇದಲ್ಲದೆ ಆರ್ಆರ್ ನಗರ ಜಂಕ್ಷನ್ ಹಾಗೆ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಪಟ್ಟದಗೆರೆಯಲ್ಲಿ ಟ್ರಾಫಿಕ್ ಸಿಗ್ನಲ್ಗಳನ್ನು ತಪ್ಪಿಸಬಹುದಾಗಿದೆ. ಕೆಂಗೇರಿಯ ಪಂಚಮುಖಿ ಗಣಪತಿ ದೇವಸ್ಥಾನ ಜಂಕ್ಷನ್ನಿಂದ ಇಪ್ಪತ್ತು ನಿಮಿಷಗಳಲ್ಲಿ ನಿರ್ಗಮಿಸಬಹುದು. ವಿಸ್ತರಣೆಯು ಕೇವಲ ಕೆಲವೇ ತಿಂಗಳುಗಳಲ್ಲಿ ಕಾರ್ಯನಿರ್ವಹಿಸುವಂತಹ ನಿರೀಕ್ಷೆ ಇದೆ. ವಾಹನ ಸವಾರರು ನಿಯಮಿತವಾಗಿ ಈ ರಸ್ತೆಯಲ್ಲೇ ದಟ್ಟಣೆಯಲ್ಲಿ ಸಿಲುಕಿ ಹೋಗ್ತಾರೆ. ಪಿಇಎಸ್ ಕಾಲೇಜು ಅಥವಾ ಬನಶಂಕರಿ ತಲುಪುವ ಜನರು ಅಥವಾ ಚಾಮರಾಜಪೇಟೆ, ವಿಜಯನಗರ ಮತ್ತು ನಗರದ ಇತರ ಭಾಗಗಳಿಗೆ ಮೈಸೂರು ಕಡೆಗೆ ಹೋಗುವವರು ಹೊರವರ್ತುಲ ರಸ್ತೆ, ಮೈಸೂರು ರಸ್ತೆ ಟ್ರಾಫಿಕ್ ಸಿಗ್ನಲ್ ಅನ್ನ ಎದುರಿಸಬೇಕಾಗುತ್ತೆ. ಬಿಎಚ್ಇಎಲ್ ಹಾಗೆ ದೀಪಾಂಜಲಿ ನಗರ ಜಂಕ್ಷನ್ ಬಳಿ ರಸ್ತೆ ಸಂಪರ್ಕವನ್ನ ಕಲ್ಪಿಸಿರೋದ್ರಿಂದ ಪಿಇಎಸ್ ಕಾಲೇಜು ಜಂಕ್ಷನ್ಗೆ ಹತ್ತು ನಿಮಿಷಗಳಲ್ಲಿ ಮತ್ತು ಕೆಂಗೇರಿಗೆ ಇಪ್ಪತ್ತು ನಿಮಿಷಗಳಲ್ಲಿ ತಲುಪಬಹುದಾಗಿದೆ ಎಂದು ನೈಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಬಿಎಚ್ಇಎಲ್ ಜಂಕ್ಷನ್ನಿಂದ ಕೆಂಗೇರಿಯನ್ನ ತಲುಪಲು ಪೀಕ್ ಅವರ್ನಲ್ಲಿ ಪ್ರಯಾಣವು ಅರವತ್ತು ನಿಮಿಷಗಳು ತೆಗೆದುಕೊಳ್ಳುತ್ತೆ. ಈ ಸಂಪರ್ಕ ರಸ್ತೆಯಿಂದ ಜನರು ಒಂಬತ್ತು ಕಿಲೋಮೀಟರ್ ಪ್ರಯಾಣಿಸಬಹುದು. ನಂತರ ನೈಸ್ ಪೆರಿಫೆರಲ್ ರಸ್ತೆಗೆ ಸಂಪರ್ಕಿಸಬಹುದಾಗಿದೆ. ಕೆಂಗೇರಿ ಮೂಲಕ ಬೆಂಗಳೂರು ಮೈಸೂರು ರಸ್ತೆಗೆ ಸಂಪರ್ಕಿಸುವ ರಸ್ತೆ ಇದಾಗಿದೆ. ನೈಸ್ ಸಂಸ್ಥೆಯು ಈ ಹಿಂದೆ ಭೂಮಿ ಕಳೆದುಕೊಂಡ ರೈತರಿಗೆ ನಿವೇಶನವನ್ನ ನೀಡಲು ಸಿದ್ಧವಾಗಿತ್ತು. ಹಣಕಾಸಿನ ಪ್ಯಾಕೇಜ್ ಈಗಾಗಲೇ ನೀಡಲಾಗಿದೆ, ಆದರೆ ಅವರಿಗೆ ಇನ್ನೂ ಕೂಡ ನಿವೇಶನಗಳು ಸಿಕ್ಕಿಲ್ಲ. ಆದರೆ ಲೋಕೋಪಯೋಗಿ ಇಲಾಖೆ ಇದರ ಅನುಮೋದನೆಯನ್ನ ಹಲವು ವರ್ಷಗಳಿಂದ ಬಾಕಿ ಉಳಿಸಿಕೊಂಡಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.